ನಾವು ಇವತ್ತು ರಕ್ತ ಎಲ್ಲ ನಮ್ಮ ಹಿರಿಯ ಹೋರಾಟಗಾರರು, ಬಿಜಾಪುರ ಜಿಲ್ಲೆ ಎಲ್ಲ ಹೋರಾಟಗಾರರು ಕೂಡಿ ಇವತ್ತು ರಕ್ತ ಸಂಗ್ರಹಣೆ ಮಾಡಿ ಪ್ರತಿಯೊಬ್ಬರು ರಕ್ತ ಕೊಟ್ಟು ತಮ್ಮ ರಕ್ತದ ಮುಖಾಂತರ ಈ ಒಂದು ಇದರಲ್ಲಿ ಸಹಿ ಮಾಡಿ ಈ ಸಹಿ ಮುಖಾಂತರ ನಾವು ಸರ್ಕಾರವನ್ನು ಎಚ್ಚರಿಸಲಿಕ್ಕೆ ಇವತ್ತೊಂದು ವಿನೂತನ ಮಾದರಿಯಾದಂತಹ ಒಂದು ಹೋರಾಟ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಮೂವತ್ತೇಳನೇ ದಿನ ಇವತ್ತು ಧರಣಿ. ಇಲ್ಲಿ ತನ ಆದರೂ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ. ಜಿಲ್ಲೆಯಲ್ಲಿ ಎಂಟು ಜನ ಶಾಸಕರು, ಅದರ ಪೈಕಿ ಇಬ್ಬರು ಮಂತ್ರಿ ಅದಾರ. ಕೇವಲ ಕಾಟಾಚಾರಕ್ಕೆ ಬಂದು ಬೆಂಬಲ ಕೊಟ್ಟು ನಾವು ಸರ್ಕಾರದ ಪರವಾಗಿನೇ, ಸರ್ಕಾರದ ವತಿಯಿಂದನೇ ನಡೆಸಬೇಕು, ಖಾಸಗಿಯವ್ರಿಗೆ ಕೊಡಬಾರ್ದು ನಮ್ಮದು ವಿಚಾರದ ತಿಳ್ಕೊಂಡು ಹೇಳಿ ಹೋದವರು ಇನ್ನೂವರೆಗೆ ಪತ್ತೆ ಇಲ್ಲ ಅವರು.
ಇಂಥ ಒಂದು ರಕ್ತ ಚಳವಳಿ ಬ್ರಿಟಿಷರನ್ನು ಓಡಿಸುವಾಗಲೂ ಒಂದು ಇಂಥ ಒಂದು ಹೋರಾಟ ಮಾದರಿಯನ್ನು ಹಾಕಿಕೊಂಡಿತ್ತು. ಅದೇ ಮಾದರಿಯ ಮುಖಾಂತರ ನಾವು ಇವತ್ತು ರಕ್ತ ಚಳವಳಿಯನ್ನು, ರಕ್ತ ಸಿಗ್ನೇಚರ್ ಚಳವಳಿಯನ್ನು ಹಾಕಿಕೊಂಡಿದ್ದೇವೆ.
ಮೂವತ್ತೇಳು ದಿನ ಆಯ್ತು ಹೋರಾಟಗಾರ ಪರಿಸ್ಥಿತಿ ಏನಾಗ್ಯದ ಅನ್ನೋ ಸಹಿತ ಕನಿಷ್ಠ ಪ್ರಜ್ಞೆ ಇವತ್ತು ನಮ್ಮ ಜಿಲ್ಲಾ ಮಂತ್ರಿಗಳಿಲ್ಲ, ಶಾಸಕರಿಲ್ಲ ಮತ್ತು ಸರ್ಕಾರಕ್ಕಂತೂ ಇಲ್ಲೇ ಇಲ್ಲ. ಮತ್ತು ಮೂವತ್ತೇಳು ದಿನ ಮಾಡಿದ್ರೆ ಏನು ನಿದ್ದೆ ಮಾಡಕತ್ತಾನ ಸರ್ಕಾರ ಇದು. ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲರೂ ಮನನೊಂದು ಇವತ್ತಿನ ದಿವಸ ನಾವು ನಮ್ಮ ರಕ್ತವನ್ನ ಸ್ವಯಂ ಪ್ರೇರಿತ ತಕೊಂಡು ನಾವು ಸರ್ಕಾರಕ್ಕೆ ಸಹಿ ಮೂಲಕ ನಾವು ಕಳಿಸ್ತಾ ಇದ್ದೇವೆ.
ನಾವು ಏಕೆ ಹೋರಾಟ ಮಾಡ್ತಾ ಇದೀವಿ ಅಂದರೆ, ಮೆಡಿಕಲ್ ಕಾಲೇಜ್ ನಮಗೆ ಬೇಕೇ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನೂ ತನಕ ನಮಗೆ ಮೆಡಿಕಲ್
ಅದಕ್ಕೆ ರಕ್ತ ಭಾಳ ಹೋಗೈತಿ. ಅದಕ್ಕೆ ನಾವು ಹೋರಾಟಗಾರರ ರಕ್ತ ಸರ್ಕಾರಕ್ಕೆ ನಾವು ಕಳ್ಸಾಕತ್ತೇವು. ಸರ್ಕಾರ ಕೋಮಾದಿಂದ ಹೊರಗೆ ಬಂದು ಇವತ್ತು ನಮ್ಮ ಕೆಲಸ ಮಾಡಿ ಕೊಡಬೇಕು.
ನಮ್ಮಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನೆ ಆಗ್ತದ. ನಮ್ಮಲ್ಲಿ ಈಗಾಗಲೇ ಸಾಕಷ್ಟು ಸೌಲಭ್ಯಗಳುಳ್ಳ ಸರ್ಕಾರಿ ಆಸ್ಪತ್ರೆ ಇದೆ. ಕೇವಲ ಮೆಡಿಕಲ್ ಕಾಲೇಜು ಪ್ರಾರಂಭಿಸಲು ಸರ್ಕಾರ ಅನುಮತಿ ಕೊಟ್ಟರೆ ಸಾಕು, ಯಾವುದೇ ಹ್ಯೂಜ್ ಆದ ಬಂಡವಾಳ ಹಾಕುವ ಅವಶ್ಯಕತೆ ಇಲ್ಲ.
ನೀವು ಮಾಡಲಿಲ್ಲ ಅಂದರೆ ನಾವು ಹೇಗಾದ್ರು ಹೋರಾಟ ಮಾಡಿ ಅಂತ ಮೂವತ್ತೇಳು ದಿವಸ ಆಯಿತು, ಇನ್ನೂ ನೀವು ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ನಾವು
ಬಡ ಜನರ ಬಡ ಜನರ ಬಡ ಮಕ್ಕಳ ಮೆಡಿಕಲ್ ಓದುವ ಕನಸು ನನಸು ಮಾಡಲು ಈ ಜಿಲ್ಲೆಯಲ್ಲಿ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜು ತರಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಮೂವತ್ತೇಳನೇ ದಿನ ಇವತ್ತು ಧರಣಿ. ಇಲ್ಲಿ ತನ ಆದರೂ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ. ಜಿಲ್ಲೆಯಲ್ಲಿ ಎಂಟು ಜನ ಶಾಸಕರು, ಅದರ ಪೈಕಿ ಇಬ್ಬರು ಮಂತ್ರಿ ಅದಾರ. ಕೇವಲ ಕಾಟಾಚಾರಕ್ಕೆ ಬಂದು ಬೆಂಬಲ ಕೊಟ್ಟು ನಾವು ಸರ್ಕಾರದ ಪರವಾಗಿನೇ, ಸರ್ಕಾರದ ವತಿಯಿಂದನೇ ನಡೆಸಬೇಕು, ಖಾಸಗಿಯವ್ರಿಗೆ ಕೊಡಬಾರ್ದು ನಮ್ಮದು ವಿಚಾರದ ತಿಳ್ಕೊಂಡು ಹೇಳಿ ಹೋದವರು ಇನ್ನೂವರೆಗೆ ಪತ್ತೆ ಇಲ್ಲ ಅವರು. ಈ ಮೂವತ್ತೇಳು ದಿನ ಆಯ್ತು ಹೋರಾಟಗಾರ ಪರಿಸ್ಥಿತಿ ಏನಾಗ್ಯದ ಅನ್ನೋ ಸಹಿತ ಕನಿಷ್ಠ ಪ್ರಜ್ಞೆ ಇವತ್ತು ನಮ್ಮ ಜಿಲ್ಲಾ ಮಂತ್ರಿಗಳಿಲ್ಲ, ಶಾಸಕರಿಲ್ಲ ಮತ್ತು ಸರ್ಕಾರಕ್ಕಂತೂ ಇಲ್ಲೇ ಇಲ್ಲ. ಮತ್ತು ಮೂವತ್ತೇಳು ದಿನ ಮಾಡಿದ್ರೆ ಏನು ನಿದ್ದೆ ಮಾಡಕತ್ತಾನ ಸರ್ಕಾರ ಇದು. ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲರೂ ಮನನೊಂದು ಇವತ್ತಿನ ದಿವಸ ನಾವು ನಮ್ಮ ರಕ್ತವನ್ನು ಸ್ವಯಂ ಪ್ರೇರಿತ ತಕೊಂಡು ನಾವು ಸರ್ಕಾರಕ್ಕೆ ಸಹಿ ಮೂಲಕ ನಾವು ಕಳಿಸ್ತಾ ಇದ್ದೇವೆ. ಇದು ಕಾರಣ ಅಂತಂದ್ರೆ ಸರ್ಕಾರ ಇವತ್ತು ನಡೆಯುವಂಥ ಸಂದರ್ಭದಲ್ಲಿ ತೀವ್ರ ಅಪಘಾತಕ್ಕೊಳಗಾಗಿ ತೀವ್ರ ಗಾಯಗೊಂಡು ರಕ್ತಸ್ರಾವವಾಗಿ ಇವತ್ತು ಕೋಮಾ ಸ್ಥಿತಿಯಲ್ಲಿ ಅದ ಸರ್ಕಾರ, ಚಿಂತಾಜನಕ ಪರಿಸ್ಥಿತಿ ಅದ. ಅದಕ್ಕೆ ರಕ್ತ ಭಾಳ ಹೋಗೈತಿ. ಅದಕ್ಕೆ ನಾವು ಹೋರಾಟಗಾರರ ರಕ್ತ ಸರ್ಕಾರಕ್ಕೆ ನಾವು ಕಳ್ಸಾಕತ್ತೇವು. ಸರ್ಕಾರ ಕೋಮಾದಿಂದ ಹೊರಗೆ ಬಂದು ಇವತ್ತು ನಮ್ಮ ಕೆಲಸ ಮಾಡಿ ಕೊಡಬೇಕು. ಇಲ್ಲಿಕಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಭಾಳ ಗಂಭೀರ ಸ್ವರೂಪದ ಹೋರಾಟವನ್ನು ನಾವು ಕೈಗೆ ತಗೋಬೇಕಾಗ್ತದೆ. ಈಗ ಇದು ರಕ್ತವನ್ನು ಚಳುವಳಿ ಮಾಡಿದೇವು ನಾವು ಪತ್ರ ಮೂಲ ಇದನ್ನ ರಕ್ತ ಸಹಿ ಸಂಗ್ರಹ. ಇನ್ನು ಆಮರಣೋಪವಾಸ ಸತ್ಯಾಗ್ರಹ ಕೂಡ್ತೇವೆ. ನೀವೇನೋ ಸರ್ಕಾರ ಏನ್ ನಾಲ್ಕು ದಿನ ಕೂಡ್ತಾರ ಎದ್ದು ಹೋಗ್ತಾರ ನೀವೇನೋ ತಿಳ್ಕೊಂಡಿದ್ರೆ ನಿಮ್ಮ ಹುಚ್ಚುತನ ಇದು. ನಮ್ಮ ಪ್ರಾಣ ಕೊಟ್ಟೆ ಹೊರತಾಗಿ ಇಲ್ಲಿಂದ.
ನಮ್ಮಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನೆ ಆಗ್ತದ. ನಮ್ಮಲ್ಲಿ ಈಗಾಗಲೇ ಸಾಕಷ್ಟು ಸೌಲಭ್ಯಗಳುಳ್ಳ ಸರ್ಕಾರಿ ಆಸ್ಪತ್ರೆ ಇದೆ.
ಕೇವಲ ಮೆಡಿಕಲ್ ಕಾಲೇಜು ಪ್ರಾರಂಭಿಸಲು ಸರ್ಕಾರ ಅನುಮತಿ ಕೊಟ್ಟರೆ ಸಾಕು, ಯಾವುದೇ ಹ್ಯೂಜ್ ಆದ ಬಂಡವಾಳ ಹಾಕುವ ಅವಶ್ಯಕತೆ ಇಲ್ಲ. ಈಗಾಗಲೇ ಎಲ್ಲ ರೀತಿಯ ಸೌಲಭ್ಯಗಳು ಈ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿದೆ ಮತ್ತು ಬಡ ಜನರ ಬಡ ಜನರ ಬಡ ಮಕ್ಕಳ ಮೆಡಿಕಲ್ ಓದುವ ಕನಸು ನನಸು ಮಾಡಲು ಈ ಜಿಲ್ಲೆಯಲ್ಲಿ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜು ತರಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ನನ್ನ ಹೆಸರು ಚಂದ್ರಶೇಖರ್ ಗಂಟೆಪ್ಪ. ನಾವು ನಾವು ಇವತ್ತು ರಕ್ತ ಎಲ್ಲ ನಮ್ಮ ಹಿರಿಯ ಹೋರಾಟಗಾರರು, ಬಿಜಾಪುರ ಜಿಲ್ಲೆ ಎಲ್ಲ ಹೋರಾಟಗಾರರು ಕೂಡಿ ಇವತ್ತು ರಕ್ತ ಸಂಗ್ರಹಣೆ ಮಾಡಿ ಪ್ರತಿಯೊಬ್ಬರು ರಕ್ತ ಕೊಟ್ಟು ತಮ್ಮ ರಕ್ತದ ಮುಖಾಂತರ ಈ ಒಂದು ಇದರಲ್ಲಿ ಸಹಿ ಮಾಡಿ ಈ ಸಹಿ ಮುಖಾಂತರ ನಾವು ಸರ್ಕಾರವನ್ನು ಎಚ್ಚರಿಸಲಿಕ್ಕೆ ಇವತ್ತೊಂದು ವಿನೂತನ ಮಾದರಿಯಾದಂತಹ ಒಂದು ಹೋರಾಟ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಇಂಥ ಒಂದು ರಕ್ತ ಚಳವಳಿ ಬ್ರಿಟಿಷರನ್ನು ಓಡಿಸುವಾಗಲೂ ಒಂದು ಇಂಥ ಒಂದು ಹೋರಾಟ ಮಾದರಿಯನ್ನು ಹಾಕಿಕೊಂಡಿತ್ತು. ಅದೇ ಮಾದರಿಯ ಮುಖಾಂತರ ನಾವು ಇವತ್ತು ರಕ್ತ ಚಳವಳಿಯನ್ನು, ರಕ್ತ ಸಿಗ್ನೇಚರ್ ಚಳವಳಿಯನ್ನು ಹಾಕಿಕೊಂಡಿದ್ದೇವೆ. ಮುಂದೆ ಸರ್ಕಾರ ಸ್ಪಂದಿಸದೇ ಇದ್ದರೆ ಇದಕ್ಕಿಂತ ಹೆಚ್ಚಿನವಾದ ಹೋರಾಟವನ್ನು ಹಮ್ಮಿಕೊಳ್ಳಲು ನಾವು ವಿಚಾರ ಮಾಡುತ್ತೇವೆ. ಸರ್ಕಾರ ಕೂಡಲೇ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕೆಂದು ಈ ಮೂಲಕ ನಾನು ಒತ್ತಾಯ ಮಾಡುತ್ತೇನೆ. ನನ್ನ ಹೆಸರು ಚಂದ್ರಶೇಖರ್ ಗಂಟೆಪ್ಪಗೌಡ, ಪ್ರಗತಿಪರ ಹೋರಾಟ ಸಮಿತಿಯ ಸದಸ್ಯ.
ಎಲ್ಲರಿಗೂ ನಮಸ್ಕಾರ. ನಾನು ಇಲ್ಲಿ ಅಂಕಿತಾ ತಡವಲ್ಕರ್, ಒಂದು ಸ್ಟೂಡೆಂಟ್ ಆಗಿ ಮಾತಾಡ್ತಾ ಇದ್ದೀನಿ. ಏಕೆಂದರೆ ಮೂವತ್ತೇಳು ದಿವಸ ಆಯಿತು ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ, ಇನ್ನೂ ತನಕ ನಮಗೆ ರೆಸ್ಪಾನ್ಸ್ ಇಲ್ಲ ಅಂದರೆ ತುಂಬ ದೊಡ್ಡದಾಯಿತು ಇದು. ಮತ್ತು ನಾವು ಏಕೆ ಹೋರಾಟ ಮಾಡ್ತಾ ಇದ್ದೀವಿ ಅಂದರೆ ಮೆಡಿಕಲ್ ಕಾಲೇಜ್ ನಮಗೆ ಬೇಕೇ ಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಇನ್ನೂ ತನಕ ನಮಗೆ ಮೆಡಿಕಲ್ ಕಾಲೇಜು ಬರ್ತಾ ಇದು ಇಲ್ಲವೇ ಇಲ್ಲ. ಗೌರ್ಮೆಂಟ್ ಕಾಲೇಜ್, ಮೆಡಿಕಲ್ ಕಾಲೇಜು ಒಂದೂವರೆ ಲಕ್ಷ ಎರಡು ಲಕ್ಷ ಅಂತ ನಾವು ಎಷ್ಟು ತುಂಬುವುದು ಆಗ್ತಲ್ಲ. ಬಡ ಮಕ್ಕಳಿಗೆ ಎರಡು ಲಕ್ಷ ಅಂದರೆ ಆಗೋದೇ ಇಲ್ಲ. ಇಪ್ ಮೂವತ್ತೇ ಸಾವಿರ ಅಂದರೆ ನಮಗೆ ಮನೆಯಲ್ಲೇ ಕೊಡಿಸ್ತಾರೆ. ಮತ್ತು ಇನ್ನು ಒಂದೂವರೆ ಲಕ್ಷ ಅಂದರೆ ನಾವು ಹೇಗೆ ಓದುವುದು ಅಂತ ನಾವು ಕೇಳ್ತಾ ಇದ್ದೀವಿ. ನಾವು ತುಂಬ ಪ್ಲೀ ಇದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಮೆಡಿಕಲ್ ಕಾಲೇಜ್ ಬೇಕೇ ಬೇಕು ಅಂದ್ರೂ ನೀವು ಮಾಡಲಿಲ್ಲ ಅಂದರೆ ನಾವು ಹೇಗಾರು ಹೋರಾಟ ಮಾಡಿ ಅಂತ. ಮೂವತ್ತೇಳು ದಿವಸ ಆಯಿತು, ಇನ್ನೂ ನೀವು ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ನಾವು ಇನ್ನು ಜೋರಾಗಿ ಹೋರ ಇವತ್ತು ನಾವು ಬ್ಲಡ್ ಕೊಟ್ಟು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಹೆಸರನ್ನು ಇಲ್ಲಿ ಬರಿತಾ ಇದ್ದೀವಿ, ನಾವು ಬ್ಲಡ್ಡಲ್ಲಿ ಬರಿತಾ ಇದ್ದೀವಿ. ಅಂದರೆ ಇದನ್ನು ಮೀರಿ ನೀವು ರೆಸ್ಪಾನ್ಸ್ ಮಾಡಲಿಲ್ಲ, ನಾವು ಇನ್ನೂ ಹೆಚ್ಚಾಗಿ ಹೋರಾಟ ಮಾಡ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ಅಂಕಿತಾ ತಡ್ವಲ್ಕರ್.
ಸರ್ಕಾರಿ ಮೆಡಿಕಲ್ ಕಾಲೇಜು ಸರ್ಕಾರದ್ದೇ ಆಗಿರಬೇಕು, ಯಾವುದೇ ಕಾರಣಕ್ಕೂ ಖಾಸಗಿಯವರಿಗೆ ಮಾರಾಟ ಮಾಡಬಾರ್ದು ತಿಳ್ಕೊಂಡು ಹೇಳಿ ಮೂವತ್ತೇಳನೇ ದಿನ ಇವತ್ತು ಧರಣಿ. ಇಲ್ಲಿ ತನ ಆದರೂ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ. ಜಿಲ್ಲೆಯಲ್ಲಿ ಎಂಟು ಜನ ಶಾಸಕರು, ಅದರ ಪೈಕಿ ಇಬ್ಬರು ಮಂತ್ರಿ ಅದಾರ. ಕೇವಲ ಕಾಟಾಚಾರಕ್ಕೆ ಬಂದು ಬೆಂಬಲ ಕೊಟ್ಟು ನಾವು ಸರ್ಕಾರದ ಪರವಾಗಿನೇ, ಸರ್ಕಾರದ ವತಿಯಿಂದನೇ ನಡೆಸಬೇಕು, ಖಾಸಗಿಯವ್ರಿಗೆ ಕೊಡಬಾರ್ದು ನಮ್ಮದು ವಿಚಾರದ ತಿಳ್ಕೊಂಡು ಹೇಳಿ ಹೋದವರು ಇನ್ನೂವರೆಗೆ ಪತ್ತೆ ಇಲ್ಲ ಅವರು. ಈ ಮೂವತ್ತೇಳು ದಿನ ಆಯಿತು ಹೋರಾಟಗಾರ ಪರಿಸ್ಥಿತಿ ಏನಾಗ್ಯದ ಅನ್ನೋ ಸಹಿತ ಕನಿಷ್ಠ ಪ್ರಜ್ಞೆ ಇವತ್ತು ನಮ್ಮ ಜಿಲ್ಲಾ ಮಂತ್ರಿಗಳಿಲ್ಲ, ಶಾಸಕರಿಲ್ಲ ಮತ್ತು ಸರ್ಕಾರಕ್ಕಂತೂ ಇಲ್ಲೇ ಇಲ್ಲ. ಮತ್ತು ಮೂವತ್ತೇಳು ದಿನ ಮಾಡಿದ್ರೆ ಏನು ನಿದ್ದೆ ಮಾಡಕತ್ತಾನ ಸರ್ಕಾರ ಇದು. ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲರೂ ಮನನೊಂದು ಇವತ್ತಿನ ದಿವಸ ನಾವು ನಮ್ಮ ರಕ್ತವನ್ನು ಸ್ವಯಂ ಪ್ರೇರಿತ ತಕ್ಕೊಂಡು ನಾವು ಸರ್ಕಾರಕ್ಕೆ ಸಹಿ ಮೂಲಕ ನಾವು ಕಳಿಸ್ತಾ ಇದ್ದೇವೆ. ಇದು ಕಾರಣ ಅಂತಂದ್ರೆ ಸರ್ಕಾರ ಇವತ್ತು ನಡೆಯುವಂಥ ಸಂದರ್ಭದಲ್ಲಿ ತೀವ್ರ ಅಪಘಾತಕ್ಕೊಳಗಾಗಿ ತೀವ್ರ ಗಾಯಗೊಂಡು ರಕ್ತಸ್ರಾವವಾಗಿ ಇವತ್ತು ಕೋಮಾ ಸ್ಥಿತಿ ಇಲ್ಲ, ಸರ್ಕಾರ ಚಿಂತಾಜನಕ ಪರಿಸ್ಥಿತಿ ಅದ. ಅದಕ್ಕೆ ರಕ್ತ ಭಾಳ ಹೋಗೈತಿ. ಅದಕ್ಕೆ ನಾವು ಹೋರಾಟಗಾರರ ರಕ್ತ ಸರ್ಕಾರಕ್ಕೆ ನಾವು ಕಳ್ಸಾಕತ್ತೇವು. ಸರ್ಕಾರ ಕೋಮಾದಿಂದ ಹೊರಗೆ ಬಂದು ಇವತ್ತು ನಮ್ಮ ಕೆಲಸ ಮಾಡಿ ಕೊಡಬೇಕು. ಇಲ್ಲಿಕಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಭಾಳ ಗಂಭೀರ ಸ್ವರೂಪದ ಹೋರಾಟವನ್ನು ನಾವು ಕೈಗೆ ತಗೋಬೇಕಾಗ್ತದೆ. ಈಗೇನಾದ್ರು ಇದು ರಕ್ತವನ್ನು ಚಳುವಳಿ ಮಾಡಿದೇವು ನಾವು, ಪತ್ರ ಮೂಲ ಇದನ್ನ ರಕ್ತ ಸಹಿ ಸಂಗ್ರಹ, ಇದು ಆಮರಣೋಪವಾಸ ಸತ್ಯಾಗ್ರಹ ಕೂಡ್ತೇವೆ. ನೀವೇನೋ ಸರ್ಕಾರ ಏನು ನಾಲ್ಕು ದಿನ ಕೂಡ್ತಾರ ಎದ್ದು ಹೋಗ್ತಾರ ನೀವೇನೋ ತಿಳ್ಕೊಂಡಿದ್ರೆ ನಿಮ್ಮ ಹುಚ್ಚುತನ ಇದು. ನಮ್ಮ ಪ್ರಾಣ ಕೊಟ್ಟೆ ಹೊರತಾಗಿ ಇಲ್ಲಿಂದ ನಾವು ಸರ್ಕಾರಿ ಮೆಡಿಕಲ್ ಕಾಲೇಜ್ ಸರ್ಕಾರದೇ ತೊಗೊಂಡು ಹೋಗ್ತೇವೆ ಹೊರತಾಗಿ ಖಾಲಿ ಹೋಗೋದಿಲ್ಲ. ಮುಂದಿನ ಆಗುಗಳಿಗೆ ರಾಜ್ಯ ಸರ್ಕಾರ ಹೊಣೆ ಹೊರಬೇಕಾಗ್ತೇವೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ಮುಖಂಡರು. ರಾಜ್ಯ ಸರ್ಕಾರ ತನ್ನ ಕಾರ್ಯವನ್ನು ನಡೆಸುವ ಸಂದರ್ಭದಲ್ಲಿ ಭೀಕರ ಅಪಘಾತಕ್ಕೆ ಒಳಗಾಗಿ ಸರ್ಕಾರಕ್ಕೆ ದೊಡ್ಡ ಪೆಟ್ಟು ಬಿದ್ದು ದೊಡ್ಡ ಗಾಯ ಆಗಿ ಇವತ್ತ ಸರ್ಕಾರದ ರಕ್ತಸ್ರಾವ ಆಗಿ ಸಂಪೂರ್ಣ ಇವತ್ತ ಕೋಮಾ ಸ್ಥಿತಿಯಲ್ಲಿದೆ ರಾಜ್ಯ ಸರ್ಕಾರ.
ಆಗೋ ಈಗೋ ಅಂತಕ್ಕಂಥ ಒಂದು ಗಂಭೀರ ಪರಿಸ್ಥಿತಿ ಸರ್ಕಾರ ಇದೆ. ಆ ಕಾರಣಕ್ಕಾಗಿ ಸರ್ಕಾರವನ್ನ ಬದುಕಿಸಲಿಕ್ಕೆ ಏನ್ Vijayapura ನಗರದಲ್ಲಿ ನಾವು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸ್ಥಾಪನೆ ಮಾಡ್ಬೇಕಂತ ಏನೋ ಹೋರಾಟಗಾರರು ಕೂತ್ಕೊಂಡಿದ್ದೇವೆ. ನಮ್ಮ ಎಲ್ಲ ರಕ್ತವನ್ನು ಇವತ್ತು ಸಂಗ್ರಹ ಮಾಡಿ ಸಹಿ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾವು ಕೊಟ್ಟು ಕಳಿಸಿ ನಮ್ಮ ರಕ್ತವನ್ನು ರಾಜ್ಯ ಸರ್ಕಾರ ಸಹಿ ಮಾಡಿ ಸರ್ಕಾರವನ್ನ ಬದುಕಿಸುವಂತ ಕೆಲಸ ಮಾಡಲಿಕ್ಕೆ ನಾವು ಇವತ್ತು ರಕ್ತವನ್ನು ಸಂಗ್ರಹ ಮಾಡಿದ್ದೇವೆ. ಸರ್ಕಾರ ಎಚ್ಚೆತ್ತುಕೊಂಡು ಬೇಗನೆ ಹುಷಾರಾಗಿ ನಮ್ಮ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸರ್ಕಾರದ ಅಧೀನದಲ್ಲಿ ನಡೆಸುವಂತ ಕೆಲಸ ಆಗಬೇಕು. ಯಾಕಂದ್ರೆ ಸರ್ಕಾರ ಇವತ್ತ ಕೋಮಾ ಸ್ಥಿತಿಯಲ್ಲಿ ಅದ, ಅದನ್ನ ಉಳ್ಸಾಕತ್ತೇವ್ ನಾವು ರಕ್ತ ಸರ್ಕಾರಕ್ಕೆ ರಕ್ತ ಕೊತ್ತು ಹೋರಾಟಗಾರರು. ಅದಕ್ಕ ನಮ್ಮ ರಕ್ತವನ್ನಾದ್ರೂ ನೀವು ಹೀರ್ಲಾತಿಲ್ಲ, ಇನ್ನಾದ್ರೂ ಸ್ವಲ್ಪ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸರ್ಕಾರದ ಅಧೀನದಲ್ಲಿ ನಡೆಸಬೇಕು. ಯಾವುದೇ ಕಾರಣಕ್ಕೂ ನೀವು ಖಾಸಗಿ ಸಹಭಾಗಿತ್ವದಲ್ಲಿ ಮಾಡಿಕೂಡುದು. ಆ ಕಾರಣಕ್ಕಾಗಿ ಇವತ್ತ ಹೋರಾಟಗಾರರು ರೊಚ್ಚಿಗೆದ್ದು ನಮ್ಮ ರಕ್ತವನ್ನ ಇವತ್ತ ಆ ಸ್ವಯಂ ಪ್ರೇರಿತವಾಗಿ ನಾವು ರಕ್ತವನ್ನ ತೆಗೆದುಕೊಂಡು ಸಹಿ ಸಂಗ್ರಹ ಮಾಡಿ ಸರ್ಕಾರ ಕಳಿಸ್ತಾ ಇದ್ದೇವೆ. ಇದು ಸರ್ಕಾರ ನಾವು ಕೊಟ್ಟದಲ್ಲ, ಸರ್ಕಾರ ನಮ್ಮ ರಕ್ತವನ್ನ ಹೀರ್ತಾ ಇದೆ ಇವತ್ತಿನ ದಿವಸ. ಅಂದ್ರೆ ಹೋರಾಟಗಾರ ರಕ್ತ ಹೀರ್ತದಪ್ಪ ಅಂದ್ರೆ ಸರ್ಕಾರ ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಅಂತಕ್ಕಂಥದ್ದು ಇವತ್ತು ಸಾಬೀತಾಗ್ತದೆ. ಇನ್ನಾದ್ರೂ ಸರ್ಕಾರ ತನ್ನ ಮೊಂಡುತನವನ್ನ ಬಿಟ್ಟು ಕೂಡಲೇ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಸರ್ಕಾರದ ಅಧೀನದಲ್ಲಿ ನಡೆಸ್ತೇವೆ ಅಂತಕ್ಕಂಥ ಸ್ಪಷ್ಟ ಆದೇಶವನ್ನ ಸರ್ಕಾರ ಹೊರಡಿಸಬೇಕು. ಇಲ್ಲದೇ ಇದ್ದಲ್ಲಿ ನಾವು ಹೋರಾಟ ಬಹಳ ಗಂಭೀರ ಸ್ವರೂಪದಿಂದ ಮಾಡಬೇಕಾಗ್ತದೆ. ಕೊನೆಯದಾಗಿ ಅಮರಣ ಉಪವಾಸ ಸತ್ಯಾಗ್ರಹವನ್ನು ನಾವು ಕೂಡ ನಾವು ಪ್ರಾರಂಭಿಸ್ತೇವೆ. ನಮ್ಮ ಪ್ರಾಣ ಹೋದರೂ ಕೂಡ ಅಡ್ಡಿ ಇಲ್ಲ. ನಾವು ಈ ಸ ವೇದಿಕೆಯಿಂದ ನಾವು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದ ಆದೇಶವನ್ನು ಪಡ್ಕೊಂಡು ಹೋಗ್ತೇವೆ ಹೊರತಾಗಿ ಇಲ್ಲಿಂದ ನಾವು ಹಾಗೆ ಹೋಗೋದಿಲ್ಲ. ಇಲ್ಲಿಂದ ನಮ್ಮ ನಮ್ಮ ಎಲ್ಲರೂ ಹೆಣ ಹೋಗ್ಬೇಕೆ ಹೊರತಾಗಿ ನಾವು ಖಾಲಿ ಹೋಗೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
हमने आज खून दिया है। मैं कर्नाटक के मुख्यमंत्री से निवेदन करता हूं, पिछले सैंतीस दिनों से जो बीजापुर में सरकारी गवर्नमेंट मेडिकल कॉलेज स्थापना करें करने की गर्ज से जो है हम लोग जो है अलग टाइप हर हर तरह का जो है प्रतिभटना कर रहे हैं। उसी के चलते आज जो है हमने हम लोग हमने जो है अपने खून के जरिए हस्ताक्षर कर कर आपको ये बताने की कोशिश की है, चेतावनी देने की कोशिश की है कि अगर हमारी जान भी अगर लेनी पड़े तो हम पीछे नहीं हटेंगे। जब तक सरकारी कॉलेज बीजापुर में नहीं होगी हम किसी भी कीमत पर जो है प्राइवेट कॉलेज होने नहीं देंगे। मैं मुख्यमंत्री को इस राज इस, इस, इस राज्य के जितने भी मिनिस्टर्स हैं, हमारे बीजापुर के जितने एम एल ए हैं, तमाम से मैं निवेदन करता हूं कि जल्द से जल्द अब सरकारी मेडिकल कॉलेज बीजापुर की स्थापना करें, उसका ऑर्डर करें, उसका आदेश दें, वरना आने वाले दिनों में ये हमारी होराटा समिति जो है इससे भी भयंकर होराटा करके जब तक यहाँ पे सरकारी कॉलेज नहीं होगी, हमारा ये होराटा, हमारा ये प्रतिभटना जारी रहेगा। ऐसे कहते हुए अपनी बात को मैं खत्म करता हूँ।
कितने दिनों से ये होराट चालू है यहाँ पर?
आज आज तो हम सैंतीस दिन कंप्लीट हो चुके हैं, यानी पूरे थर्टी सेवन डेज जो है कंप्लीट हो चुके हैं। अब तक न सरकार से कोई आदेश आ रहा है, न सरकार की तरफ से कोई हमें आश्वासन दिया जा रहा है। जब तक सरकारी कॉलेज नहीं होगा, ये हमारा होराटा जो है जारी रहेगा। मैं फयाज कलादगी।
आपका नाम?
ಓಕೆ ಸ್ನೇಹಿತರೆ, ಇವತ್ತ ವೈದ್ಯಕೀಯ ಕಾಲೇಜು ಸರ್ಕಾರಿ ಮಟ್ಟದಲ್ಲಿ ಪ್ರಾರಂಭ ಮಾಡ್ಬೇಕಂತೇಳಿ ಕಳೆದ ಮೂವತ್ತೇಳು ದಿವಸಗಳಿಂದ ಹೋರಾಟ ನಡೀತಾ ಇದೆ ಬಿಜಾಪುರ ನಗರದಲ್ಲಿ. ಆದರೆ ಇಲ್ಲಿಯವರೆಗೆ ಜಿಲ್ಲೆಯ ಯಾವೊಬ್ಬ ಶಾಸಕರಾಗ್ಲಿ, ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಆಗ್ಲಿ ಬಂದು ಯಾಕೆ ಕೂತ್ಕೊಂಡಿರಿ, ಸರ್ಕಾರ ತೀರ್ಮಾನ ಈ ತರ ಇದೆ, ನೀವು ಎದ್ದೋಗಿ ಅಂತೇಳಿ ಇಲ್ಲಿವರೆಗೆ ಹೇಳಿಲ್ಲ. ಆದ್ರಿಂದ ನಮ್ಮ ಹೋರಾಟ ಸಮಿತಿಯಿಂದ ಇವತ್ತ ಮೂವತ್ತೇಳನೇ ದಿನಕ್ಕೆ ನಾವು ರಕ್ತದಿಂದ ಸಹಿ ಸಂಗ್ರಹ ಮಾಡಿ ಈ ರಾಜ್ಯದ ಮುಖ್ಯಮಂತ್ರಿಗೆ ಮನವಿಯನ್ನು ಕಳಿಸ್ತಾ ಇದೀವಿ. ಹೋರಾಟಗಾರರಷ್ಟೇ ಅಲ್ಲ, ಸಾರ್ವಜನಿಕರು ಕೂಡ ಈ ಚಳವಳಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಇವತ್ತ ಬಿಜಾಪುರ ಜಿಲ್ಲೆಯ ಏನು ಸರ್ಕಾರ ದ್ರೋಹ ಬಗೆದಿದೆ, ಏನು ಅನ್ಯಾಯ ಮಾಡಿದೆ, ಆ ಅನ್ಯಾಯವನ್ನು ಸರಿಪಡಿಸ್ಬೇಕಂತ ಹೇಳ್ಬಿಟ್ಟು ನಾವು ಇವತ್ತ ಈ ಒಂದು ರಕ್ತ ಸಹಿ ಸಂಗ್ರಹದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂತಂದ್ರೆ ಈ ಸರ್ಕಾರಕ್ಕೆ ಯಾವುದೇ ಸಾ ಇದು ಇಲ್ಲ, ಸೂಕ್ಷ್ಮ ಸಂವೇದನೆಗಳಿಲ್ಲ. ಜನಗಳು ಬೀದಿಗಿಳಿದು ಹೋರಾಟ ಮಾಡಿದ್ರು ಕೂಡ ಆ ಹೋರಾಟಕ್ಕೆ ಬೆಲೆ ಕೊಡ್ತಾ ಇಲ್ಲ, ಕಿಮ್ಮತ್ ಕೊಡ್ತಾ ಇಲ್ಲ. ಜನಗಳ ಸಹನೆ ಮೀರಿದೆ. ಇವತ್ತ ಮುಂದೆ ಬರ್ತಾ ಇರುವಂತ ಏನೇ ಅನಾಹುತಕ್ಕೆ ಈ ರಾಜ್ಯ ಸರ್ಕಾರನೇ ಹೊಣೆ ಆಗ್ಬೇಕಾಗ್ತದೆ. ಯಾಕಂದ್ರೆ ಇಡೀ ಜಿಲ್ಲೆಯಲ್ಲಿ ನೂರಾರು ಸಂಘಟನೆಗಳು ಬಂದು ಇವತ್ತ ಈ ಹೋರಾಟವನ್ನು ಬೆಂಬಲಿಸಿದರೆ, ದಿನಾಲು ಬಂದು ಧರಣಿ ಕೂತ್ಕೊಳ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲಿನ ಮಂತ್ರಿಗಳಾಗ್ಲಿ ಮಹೋದಯರಾಗ್ಲಿ ಪ್ರತಿಕ್ರಿಯೆ ನೀಡದಿರುವುದು ಬಹಳ ದುರದೃಷ್ಟಕರ ಸಂಗತಿ. ಇದು ನಮ್ಮ ಹೋರಾಟ ಸಮಿತಿಯಿಂದ ತೀವ್ರವಾಗಿ ಖಂಡಿಸುತ್ತೇವೆ ನಾವು. ಪಿ ಭಗವಾನ್ ರೆಡ್ಡಿ, ಹೋರಾಟ ಸಮಿತಿಯ ಪದಾಧಿಕಾರಿಗಳು.
ಮೊನ್ನೆ ಇನ್ಚಾರ್ಜ್ ಮಿನಿಸ್ಟರ್ ಬಂದು ಹೋಗಿದ್ದಲ್ಲ ಇಲ್ಲಿ.
ಇನ್ಚಾರ್ಜ್ ಮಿನಿಸ್ಟರ್ ಬಿಜಾಪುರಕ್ಕೆ ಬಂದು ಹೋಗಿದ್ದಾರೆ, ಆದ್ರೆ ನಮ್ಮ ಧರಣಿ ಸ್ಥಳಕ್ಕೆ ಬಂದಿಲ್ಲ. ಲಾಸ್ಟ್ ಟೈಮ್ ಧರಣಿ ಸ್ಥಳಕ್ಕೆ ಬಂದಿದ್ರು. ಅವ್ರು ಬಂದಾಗ ಒಂದು ಆಶ್ವಾಸನೆ ಏನು ಕೊಟ್ಟರು ಅಂತಂದ್ರೆ, ನಾವು ಈ ರಾಜ್ಯದ ಮುಖ್ಯಮಂತ್ರಿಗೆ ಮತ್ತು ಉಪಮುಖ್ಯಮಂತ್ರಿಗೆ ಭೇಟಿ ಆಗ್ತೀವಿ, ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿ ಹೋದ್ರು. ಅವರು ಇಲ್ಲಿವರೆಗೆ ಕೂಡ ಮತ್ತೆ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಸರ್ಕಾರದಿಂದ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. ವಿಜಯಪುರ ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ವಿಜಯಪುರ ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ, ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.